ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ವತಿಯಿಂದ ತಾಲೂಕಿನ ಜೋಳದಾಳ್ ಸಮುದಾಯ ಭವನದಲ್ಲಿ ಒಂದು ವಾರದಿಂದ ನಡೆಯುತ್ತಿದ್ದ ಮಧ್ಯವರ್ಜನ ಶಿಬಿರದ ಸಾವಿರದ ಒಂಬೈನೂರ ಮೂವತ್ತೆರಡನೇ ಸಮಾರೋಪ ಸಮಾರಂಭ ನಡೆಯಿತು. ವೀರೇಂದ್ರ ಹೆಗ್ಗಡೆಯವರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹುಟ್ಟುಹಾಕಿ ಇಂತಹ ಜನಪರ ಕಾರ್ಯಕ್ರಮಗಳನ್ನು ಮಾಡುತ್ತಿರುವುದು ಹೆಮ್ಮೆಯ ಸಂಗತಿ. ಬಸವಣ್ಣನವರ ಹಾದಿಯಲ್ಲಿ ಜಾತಿ ಧರ್ಮ ಲಿಂಗ ತಾರತಮ್ಯಗಳನ್ನು ಹೊರತುಪಡಿಸಿ ಎಲ್ಲರನ್ನ ಸದೃಢರನ್ನಾಗಿ ಮಾಡುವ ನಿಟ್ಟಿನಲ್ಲಿ ಯೋಜನೆಯ ಕಾರ್ಯಕ್ರಮಗಳು ಶ್ಲಾಘನೀಯ ಎಂದು ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರಾದ ಅನಿಲ್ ಆನಂದ್ ತಿಳಿಸಿದರು.
ಮನೆಯಲ್ಲೆಲ್ಲ ಒತ್ತಾಯ ಮಾಡಿದ್ರ ಹೇಗೆ ನಮಗೆ? ಯಾಕಂದ್ರೆ ಇದರಲ್ಲಿ ನಮ್ಮ ಸ್ವಇಚ್ಛೆನೇ ಮುಖ್ಯವಾಗೋದು, ನಮ್ಮಲ್ಲಿ ವಿಶ್ವಾಸ ಇರಬೇಕು. ನಾವು ಆ, ಎಲ್ಲರಿಗೆ ಸಮಾಜದಲ್ಲಿ ನಾವು ಮುಖ್ಯವಾಹಿನಿಗೆ ಬರಬೇಕು, ಒಳ್ಳೆ ರೀತಿ ಬದುಕಬೇಕು ಅಂತೇಳಿ. ಆ ನಿಟ್ಟಿನಲ್ಲಿ ಆ ಸ್ವಾಮೀಜಿಯವರ ಆಶೀರ್ವಾದ, ಆ, ಆ ಕೃಪಾ ಕಟಾಕ್ಷದಿಂದ ನಾವೆಲ್ಲ ಇವತ್ತು ಒಂದು ಸೇರಿದ್ವಿ. ನೀವು ಅನುಭವಿಸಿರ್ಬೋದು, ನಾವಿವತ್ತು ಸಮಾಜದಲ್ಲಿ ಆ ಕುಡುಕ ಅನ್ನೋ ಒಂದು ಪದ ಬಹಳಷ್ಟು ನಮ್ಮನ್ನ ಹಿಂದಕ್ಕೆ ತಗೊಂಡೋಗುತ್ತೆ. ನಾವೇನೇ ಒಳ್ಳೆ ಕೆಲಸ ಮಾಡಲಿ, ಏನೇ ಆಗಲಿ, ಆ ಆ ಕು- ಆ ಕುಡುಕ ಅನ್ನೋ ಪದ ಬಂದಿದ ತಕ್ಷಣ ನಮ್ಮ ಬೆಲೆ ಆಟೋಮೆಟಿಕ್ ಆಗಿ. ನಾವು ನಮ್ಮ ದುಶ್ಚಟಗಳಿಂದ ಸಮಾಜದಲ್ಲಿ ಏನು ಅರಿವಾಗುತ್ತೆ ನಿಮಗೆಲ್ಲ, ಈಗ ಇನ್ಕ್ಲೂಡೆಡ್ ನನ್ನನ್ನು ಕೂಡಿ ಎಲ್ಲರೂ ಸೇರಿ ಒಂದು ಆ, ಮದ್ಯ ವ್ಯಸನ ಮುಕ್ತ ದೇಶ ಮಾಡೋಂಥ ಒಂದು ಸಂಕಲ್ಪ ನಾವೆಲ್ಲ ತೊಡಬೇಕಾಗುತ್ತೆ.
ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರಾದ ಎಸ್ ಡಿ ಎಂ ಮಂಜುನಾಥ್ ಅವರು ಮಾತನಾಡಿ, ಧರ್ಮಸ್ಥಳ ಸಂಸ್ಥೆಯು ರಾಜ್ಯಾದ್ಯಂತ ಮಧ್ಯವರ್ಜನ ಶಿಬಿರ ಆಯೋಜಿಸಿದೆ. ಈ ಶಿಬಿರದಿಂದ ಲಕ್ಷಾಂತರ ಜನರು ಮದ್ಯದ ವ್ಯಸನದಿಂದ ಮುಕ್ತರಾಗಿ ಸುಂದರ ಹಾಗೂ ಗೌರವಯುತ ಬದುಕು ಕಟ್ಟಿಕೊಂಡಿದ್ದಾರೆ. ಔಷಧ ಮಾತ್ರೆ ಇಲ್ಲದೆ ಮನಸ್ಸು ಪರಿವರ್ತನೆ ಮಾಡುವುದರಿಂದ ವ್ಯಸನದಿಂದ ಮುಕ್ತರನ್ನಾಗಿಸಲಾಗುವುದು ಎಂದರು.
ಮನೇಲಿ ಯಾರೋ ಒಬ್ಬರು ಮದ್ಯ ವ್ಯಸನ ಮಾಡ್ತಾ ಇದೀವಿ ಅಂತ ಅನ್ಕೊಳ್ಳಿ, ನಾನಾಗಿರ್ಬೋದು, ಅಪ್ಪ, ತಮ್ಮ, ಅದೇ ಅಲ್ಲಿರ್ತಕ್ಕಂಥ ಇಡೀ ಕುಟುಂಬ ಒಬ್ಬರನ್ನ ಮ್ಯಾನೇಜ್ ಮಾಡಲಿಕ್ಕೆ ಇಡೀ ಕುಟುಂಬದ ಕೈಯಲ್ಲಿ ಆಗಲ್ಲ, ಹೌದಲ್ಲ? ಈಗಾಗಲೇ ನಾವು ಆಗಲೇ ಮೂರನೇ ದಿನಕ್ಕೆ ನಾವು ಕಾಲಿಡ್ತಾ ಇದೀವಿ. ಈ ಮದ್ಯ ವ್ಯಸನಿಯ ಶಿಬಿರದಲ್ಲಿ ಮೂರನೇ ದಿನಕ್ಕೆ ನಾವು ಈಗಾಗಲೇ ಕಾಲಿಡ್ತಾ ಇರೋದ್ರಿಂದ ಆ ಮನೆಯಲ್ಲಿ ಎಷ್ಟು ಓಡಾಡೋದು, ಎಷ್ಟು ಪರದಾಟ ಹಾಕಿ ಪರದಾಟ ಪಡ್ತಿದ್ರು ಅನ್ನೋಂಥ ಅನ್ನೋಂಥ ಒಂದು ವಿಷಯ ನಮ್ಮ ಗಮನಕ್ಕೆ ಈಗಾಗಲೇ ಒಂದಿಷ್ಟು ಬರ್ತಾ ಇದೆ, ಹೌದಲ್ವಾ? ಅಂಥದ್ರಲ್ಲಿ ಆ, ಗ್ರಾಮದಲ್ಲಿರ್ತಕ್ಕಂಥ ಆ, ಇರ್ತಕ್ಕಂಥ ನಾವೆಲ್ಲರೂ ಒಂದು ಮದ್ಯದಿಂದ ಮದ್ಯ ವ್ಯಸನಿಗಳನ್ನ ಮುಕ್ತರನ್ನಾಗಿ ಮಾಡಬೇಕು ಅಂತಂತಂದ್ರೆ ಬಹಳ ದೊಡ್ಡ ಕಷ್ಟದ ಕೆಲಸ. ಈ ಒಂದು ಈ ಒಂದು ಕಾರ್ಯಕ್ಕೆ ಕೈ ಜೋಡಿಸ್ತಕ್ಕಂಥ ಗ್ರಾಮಸ್ಥರಾಗಿರ್ಬೋದು, ನಮ್ಮ ಧರ್ಮಸ್ಥಳ ಸಂಘದ ಎಲ್ಲ ಪದಾಧಿಕಾರಿಗಳು, ಸೇವಾ ಪ್ರತಿನಿಧಿಗಳು ಬಹಳಷ್ಟು ಶ್ರಮ ಪಡ್ತಾರೆ. ಅವ್ರ ಉದ್ದೇಶ ಒಂದೇ, ಬೇರೆ ಏನಿಲ್ಲ, ಒಂದು ಸೇವೆ, ಒಂದು ಸೇವಾ ಕಾರ್ಯ ಅಷ್ಟೇ. ಸೇವೆ ಅಂತಂತಂದ್ರೆ ನಮ್ಮಲ್ಲಿ ಯಾರು ಒಬ್ಬರು ಈ ಮದ್ಯ ವ್ಯಸನದಿಂದ ಮುಕ್ತ ಆದ್ರೆ ಆ ಕುಟುಂಬಕ್ಕೆ ಒಂದು ಕಳೆ ಬಂದ್ಬಿಟ್ಟಂಗೆ.
ಮಂಜುನಾಥ ನಮಃ. ಆತ್ಮೀಯರೇ, ಈ ಭಾಗದಲ್ಲಿ chikkamagaluru ಜಿಲ್ಲೆ chikkamagaluru ತಾಲೂಕಿನ ಈ ಆವತಿ ವಲಯದಲ್ಲಿ ಮಧ್ಯವರ್ಜನ ಶಿಬಿರವನ್ನು ಕಳೆದ ಮೂರನೇ ತಾರೀಕು ನಾವು ಆಯೋಜನೆ ಮಾಡಿದ್ದೇವೆ. ಮೂರನೇ ತಾರೀಕಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಸಭಾಭವನದೊಳಗೆ ಈ ಕಾರ್ಯಕ್ರಮ ಹನ್ನೆರಡು ವರ್ಷ ಹಿಂದೆ ಕೂಡ ನಡೆದಿತ್ತು. ಇದು ಮೊದಲನೇ ಮಧ್ಯವರ್ಜನ ಶಿಬಿರ ಅಲ್ಲ, ಸಾವಿರದ ಒಂಬೈನೂರ ಮೂವತ್ತ ಎರಡನೇ ಮಧ್ಯವರ್ಜನ ಶಿಬಿರ ನಡೀತಾ ಇದೆ. ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯಿಂದ, ಜನಜಾಗೃತಿ ವೇದಿಕೆಯಿಂದ ಕಳೆದ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಈ ಮಧ್ಯವರ್ಜನ ಶಿಬಿರಗಳು ನಡೀತಾ ಇದೆ. ಇಲ್ಲಿವರೆಗೆ ಸುಮಾರು ಒಂದು ಲಕ್ಷಕ್ಕೂ ಮೂವತ್ತ ಏಳು ಸಾವಿರ ಜನ ಕುಡಿತ ಬಿಟ್ಟು ಇವತ್ತು ಒಳ್ಳೆ ಜೀವನವನ್ನು ಮಾಡ್ತಾ ಇದ್ದಾರೆ. ಮೊದಲ ಮಧ್ಯವರ್ಜನ ಶಿಬಿರದಿಂದ ಇವತ್ತಿಗೆ ಸಾಧಾರಣ ಸಾವಿರದ ಒಂಬೈನೂರ ಇಪ್ಪತ್ತ ಮೂವತ್ತ ಎರಡನೇ ಮಧ್ಯವರ್ಜನ ಶಿಬಿರ, ಇದರ ಜೊತೆಗೆ ಇಡೀ ರಾಜ್ಯದಲ್ಲಿ ಐದು ಶಿಬಿರಗಳು ಜೊತೆಯಾಗಿ ನಡೀತಾ ಇದೆ. ಈ ಶಿಬಿರದಲ್ಲಿ ಸುಮಾರು ನಲವತ್ತೈದು ಜನ ಶಿಬಿರಾರ್ಥಿಗಳನ್ನು ನಾವು ಸೇರ್ಪಡೆ ಮಾಡಿದ್ದೇವೆ. ಕಳೆದ ಮೂರು ದಿನಗಳಿಂದ ಚಿಕಿತ್ಸೆ ನಡೀತಾ ಇದೆ. ಒಂದಷ್ಟು ಜನರಿಗೆ ಮಾನಸಿಕ ಭ್ರಮೆ, ಒಂದಷ್ಟು ಜನರಿಗೆ ಆರೋಗ್ಯದಲ್ಲಿ ತುಂಬ ನಿತ್ರಾಣ ಇರೋದ್ರಿಂದ ಅವರಿಗೆ ಹೆಚ್ಚಿನ ಚಿಕಿತ್ಸೆಗಳನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಆಗಿಲ್ಲ ಅಂದಾಗ ಅವ್ರನ್ನ ನಾವು ಹೆಚ್ಚುವರಿಯಾಗಿ ಹತ್ತಿರದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅದಕ್ಕೆ ಹೆಚ್ಚಿನ ಚಿಕಿತ್ಸೆಗಳನ್ನು ನಾವು ಮಾಡ್ತಿದ್ದೇವೆ. ಆದ್ಮೇಲೆ ನಮ್ಮ ಜೊತೆಗೆ ಇವತ್ತು ನಲವತ್ತೈದು ಜನ ಶಿಬಿರಾರ್ಥಿಗಳು ಬಹಳ ಅದ್ಭುತವಾದ ಬದಲಾವಣೆಗಳನ್ನು ಪಡೆಯುವ ಕಡೆಗೆ ಅವರ ಹೆಜ್ಜೆಗಳನ್ನು ಇಟ್ಟಿದ್ದಾರೆ.
ಮದ್ಯ ವ್ಯಸನದಿಂದ ಮುಕ್ತಿ ಹೊಂದಿದ ಜನರು ಮಾತನಾಡಿ, ಕುಡಿತದ ಚಟ ಒಂದು ಅಂಟುರೋಗವಿದ್ದಂತೆ, ಅನಿವಾರ್ಯ ಕಾರಣಗಳಿಂದ ಈ ಚಟಕ್ಕೆ ಅಂಟಿಕೊಂಡಿರುವ ನಮಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬದಲಾವಣೆಯ ಅಲೆ ಎಬ್ಬಿಸಿದೆ. ಕುಡಿತದ ಚಟ ಬಿಡಿಸಲು ಸರ್ಕಾರವೇ ಕ್ರಮ ಕೈಗೊಳ್ಳದ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ವ್ಯಸನಮುಕ್ತ ಮಾಡಲು ಮುಂದಾಗಿರುವುದು ಶ್ಲಾಘನೀಯ. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕಾರಕ ಎಂದು ತಿಳಿದಿದ್ದರೂ ದುಶ್ಚಟಗಳಿಂದ ಕುಟುಂಬದಲ್ಲೇ ಗೌರವ ಕೊಡದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಪಾನಮುಕ್ತರಾಗಿ ಸಮಾಜದಲ್ಲಿ ಗೌರವಯುತವಾಗಿ ಬಾಳೋಣ ಎಂದರು.
ಕೆಲಸ ಮಾಡ್ತೀಯಳು.
ಎಲ್ಲ ನಮಸ್ಕಾರ, ನನ್ನ ಹೆಸರು ನಾಗರಾಜ ಅಂತ, chikkamagaluru, ಇಲ್ಲೇ ಗಡಮನಹಳ್ಳಿಯಲ್ಲಿ ಇರೋದು ನಾನು. ಒಂದು ಹದಿನೈದು ವರ್ಷದಿಂದ ಡ್ರಿಂಕ್ಸ್ ಮಾಡ್ತಾಯಿದ್ದೆ ನಾನು. ಡ್ರಿಂಕ್ಸ್ ಮಾಡಿ ಮನೆ ಎಲ್ಲ ಬಾಗ್ಲು ಗೀಕ್ಲೆಲ್ಲ ಒಡೆದಾಕಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಧರ್ಮಸ್ಥಳ ದೇವರು ನೆನಪಿಂದ ಸ್ವಲ್ಪ ಇವಾಗ ಡ್ರಿಂಕ್ಸ್ ಬಿಡೋಣ ಅಂತ ಮನ್ಸು ಬಂದಿದೆ. ಆಲ್ರೆಡಿ ಮುಕ್ಕಾಲು ಪರ್ಸೆಂಟ್ ಬಿಟ್ಟು ಬಿಟ್ಟಿದ್ದೀನಿ ನಾನು. ಇನ್ನು ಹೋಗ್ತಾ ಹೋಗ್ತಾ ಒಂದು ಐದು ದಿವಸದಲ್ಲಿ ನಾನು ಬಿಡ್ತೀನಿ ನಾನು. ಅದನ್ನ ಅದಂತೂ ಗ್ಯಾರಂಟಿ, ನಾನು ಕನ್ಫರ್ಮ್. ಆ ದೇವ್ರ ಮೇಲೆ ಸತ್ಯಾಗ್ಲೂ ನಾನು ಬಿಡ್ತೀನಿ ನಾನು, ಒಂದ್ಸತಿ ಮುಟ್ಟಲ್ಲ ನಾನು.
ತಾಲೂಕು ವಸ್ತಾರೆ ಹೋಬಳಿ ಜಕ್ನಹಳ್ಳಿ ಗ್ರಾಮ, ಮಲ್ಲೇಶ್ ಅಂತ ಹೆಸರು. ನಾನು ಒಂದು ಎಂಟರಿಂದ ಒಂಬತ್ತು ವರ್ಷದಿಂದ ಕುಡಿತಾ ಇದ್ದೆ. ಫುಲ್ ಓವರಾಗೆ ಕುಡಿತಿದ್ದೆ. ಇವಾಗ ಇವಾಗ ಎಲ್ಲ ಬಿಟ್ಟಿದ್ದೀನಿ. ಇವಾಗ ಎಲ್ಲ ಬಿಟ್ಟು ಇನ್ನು ಮುಂದೆನೂ ಚೆನ್ನಾಗಿರ್ತೀನಿ, ಇನ್ಯಾವತ್ತೂ ಕುಡಿಯಲ್ಲ.
ಶಿಬಿರದ ವ್ಯವಸ್ಥಾಪಕ ಸಮಿತಿ ಸದಸ್ಯರು, ಶಿಬಿರಾರ್ಥಿಗಳು ಭಾಗವಹಿಸಿದ್ದರು.